ಸರಿಯಾದ ಬೋಟ್ ವ್ಯವಸ್ಥೆ ಇಲ್ಲದೆ 22 ವರ್ಷಗಳಿಂದ ಈ ಗ್ರಾಮದ ಜನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ರು ಮತ್ತು ಮಕ್ಕಳು ಜೀವವನ್ನ ಕೈಲಿ ಹಿಡ್ಕೊಂಡು ಓಡಾಡ್ತಾ ಇದ್ರು. ಸೊ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ನಿಂಗಾಪುರ ಗ್ರಾಮದ ಜನರ ಸ್ಥಿತಿ ಆ ದೇವರಿಗೆ ಪ್ರೀತಿಯಾಗಿತ್ತು. ಈ ಕುರಿತು ಬೆಳಗ್ಗೆ ನಿಮ್ಮ Vistara News ಒಂದು ವರದಿಯನ್ನ ಪ್ರಸಾರ ಮಾಡಿತ್ತು. ಸೊ ಇಲ್ಲಿರ್ತಕ್ಕಂತಹ ಕೆರೆಗೆ ಸರಿಯಾಗಿರ್ತಕ್ಕಂತಹ ಬೋಟ್ ವ್ಯವಸ್ಥೆ ಇಲ್ಲದ ಕಾರಣಕ್ಕಾಗಿ ಮಕ್ಕಳು ಆ ಟ್ಯೂಬ್ ಮೇಲೆ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೆ ವರದಿಯ ಬಿತ್ತರ ಆದ ನಂತರ ಸದ್ಯ ಗ್ರಾಮಕ್ಕೆ ಜಿಲ್ಲಾಡಳಿತ ಆಗಿರ್ಬೋದು ಮತ್ತು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು ಆ ಬೋಟ್ನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈಗಾಗಲೇ ತಾವು ಗಮನಿಸ್ತಾ ಇದ್ರಿ, SDRF ಟ್ರಕ್ನಲ್ಲಿ ಈಗ ಬೋಟ್ ಬಂದಿರುವಂತದ್ದು. ಸೊ ಈಗ ಗ್ರಾಮಸ್ಥರೆಲ್ಲರೂ ಕೂಡ ಆ ಬೋಟ್ಗೆ ಪೂಜೆಯನ್ನ ಮಾಡಿ ಕಾಯನ್ನ ಒಡೆದು ಕರ್ಪೂರವನ್ನ ಬೆಳಗಿ ಸೊ ಅದನ್ನ ಸ್ವಾಗತವನ್ನ ಮಾಡ್ಕೊಳ್ತಾ ಇರುವಂತದ್ದು. ಸೊ ಶಾಲಾ ಮಕ್ಕಳು ಪ್ರಮುಖವಾಗಿ ಇಲ್ಲಿ ಬಹಳಷ್ಟು ತೊಂದರೆಗೀಡಾಗ್ತಾ ಇದ್ರು. ಸೊ ಏನು ಈ ನಿಂಗಾಪುರ ಗ್ರಾಮದ ಹೊರವಲಯದಲ್ಲಿರ್ತಕ್ಕಂತಹ ತೋಟದ ವಸ್ತಿಯಿಂದ ಸೊ ಸಾಕಷ್ಟು ವಿದ್ಯಾರ್ಥಿಗಳು ಈ ಟ್ಯೂಬ್ ಮೇಲೆ, ಅಂದ್ರೆ ಗಾಳಿ ತುಂಬಿರುವಂತಹ ಟ್ಯೂಬ್ ಮೇಲೆ ಆ ಕೆರೆಯಲ್ಲಿ ಕೂತ್ಕೊಂಡು ಬರ್ತಾ ಇದ್ರು. ಸೊ ಅವಘಡಗಳು ಸಂಭವಿಸುವಂತಹ ಚಾನ್ಸಸ್ ಬಹಳ ಇತ್ತು. ಇದನ್ನ ಮನಗಂಡು Vistara News ವರದಿಯನ್ನ ಮಾಡಿತ್ತು. ಸೊ ಈಗ ಗ್ರಾಮಕ್ಕೆ ಬೋಟ್ ಬಂದಿರುವಂತದ್ದು. ಸೊ ನಮ್ಮ ಜೊತೆಗೆ ಮಾತಾಡ್ಲಿಕ್ಕೆ ಈಗ ವಿದ್ಯಾರ್ಥಿಗಳಿದ್ದಾರೆ, ಅವ್ರು ಮಾತಾಡ್ತೀನಿ. ಅಪ್ಪಿ, ಬೆಳಗ್ಗೆ ನೀವು ಮಾತಾಡಿದ್ದೆ, ಈಗ ನಿಮ್ಮ ಊರಿಗೆ ಬೋಟ್ ಬಂದಿದೆ, ಏನ್ ಹೇಳ್ತೀರಿ?
ನಮ್ಮೂರಿಗೆ ಬೋಟ್ ಬಂದಿದ್ದು ನಮ್ಗೆ ತುಂಬ ಖುಷಿ ಆಗತೈತ್ರಿ. ಬೆಳಿಗ್ಗೆ ನಮ್ಗೆ ನಮ್ಮ ಕಷ್ಟವನ್ನು Vistara News ಒಳಗೆ ಅವ್ರು ನಮ್ಮ ಕಷ್ಟವನ್ನು ಅರ್ತ್ರಿ, ಅಲ್ಲಿ ತೆಳಗೆಲ್ಲ ಬಂದು ನಮ್ಮ ಕಷ್ಟಗಳು ಹೆಂಗದಾವ ಅಂತ ನೋಡ್ರಿ, ಎಲ್ಲ DCಗಳಿಗದು ತಿಳಿಸಿದಾರೆ. ಈಗ ನಮ್ಗೆ ಬೋಟ್ ಬಂದಿದ್ದಕ್ಕೆ ನಮ್ಗೆ ಭಾಳ ಖುಷಿ ಆಗತೈತ್ರಿ. ಈಗ ಬೋಟ್ ಬಂದೈತೆ ಅಂತೇಳಿ ಇದನ್ನ ಹಂಗೆ ಸುಮ್ಮ ಬಿಡಬೇಡ್ರಿ, ನಮ್ಮ ಮುಂದೆ ಒಂದು ಬ್ರಿಡ್ಜ್ ಮಾಡಿಕೊಡ್ರಿ ಅಂತ ನಾವು ಕೇಳ್ಕೊತೇವೆ ರೀ.
ಜಿಲ್ಲಾಧಿಕಾರಿಗಳು, ಸ್ಥಳೀಯ ಶಾಸಕರಿಗೆ ಏನ್ ಹೇಳ್ತೀರಿ?
ಹಾಂ ರೀ, ಅವ್ರಿಗೆ ಧನ್ಯವಾದ ಹೇಳಿ ತಿಳಿಸ್ತೇವೆ ರೀ.
ಎಸ್, ನೀವು ಹೇಳ್ರಿ, ಬೆಳಗ್ಗೆ ಸಮಸ್ಯೆ ಇತ್ತು.
ಸರ್, ನಮಗೆ ಶಾಲೆ ಹುಡುಗರು ಆಚೆ ಕಡೆಯಿಂದ ಈಚೆ ಕಡೆ ದಾಟಿ ಬರೋ ಮಟ್ಟ ನಮ್ಮ ಜೀವ ನಮ್ಮ ಕೈ ಹಿಡ್ಕೊಂಡು ಕುಂಡ್ರೋದ್ರಿ. ಅಂದ್ರೆ ಬೆಳಿಗ್ಗೆ ದಾಟಿ ಹೆಂಗೆ ಹೋದ್ರು, ಇದ್ರ ಬರುವಾಗ ಹೆಂಗೆ ಬರ್ತಾರೋ, ಇಲ್ದಿತ್ತು ನಾವು ದನ ಕರ ಎಲ್ಲ ಮನೆ ಕಟ್ಟಿ ಅವ್ರನ್ನ ದಾಟಿಸ್ಕೊಂಡು ಹೋಗುದ್ರಿ. ಮತ್ತು ಸಾಲಿಂದ ಹೊಳ್ಳಿ ಬರುವಾಗ ಅವ್ರನ್ನ ನಾವು ಮುಂದೆ ನಿಂತು ಹಳ್ಳ ದಾಟ್ಸ್ಕೊಂಡ್ ಬರ್ಬೇಕ್ರಿ. ವಿಸ್ತಾರ ತುಂಬ ಧನ್ಯವಾದಗಳು ಹೇಳಕ್ಕೆ ನಾ ಬಯಸ್ತೇನೆ ರೀ. ಯಾಕಂತಂದ್ರೆ ನಮ್ಮ ಹುಡುಗರು ಶಾಲೆ ಮಕ್ಕಳ ಕಷ್ಟ ನೋಡಿ ಅವರು ಒಂದು ಬೋಟಿನ ವ್ಯವಸ್ಥೆ ಮಾಡಕ್ಕೆ ಹಚ್ಚಿದ್ದಾರೆ. ನಮ್ಮ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೂ ತುಂಬ ಧನ್ಯವಾದಗಳು, ನಮ್ಮೆಲ್ಲ ಅಧಿಕಾರಿಗಳಿಗೂ ಧನ್ಯವಾದಗಳು.
ಇಲ್ಲಿ ಸಾಕಷ್ಟು ಹೆಣ್ಮಕ್ಳು ಕೂಡ ಇದ್ದಾರೆ, ಅವ್ರನ್ನೂ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಅಮ್ಮ, ಈಗ ಬಂದಿದ್ರಿ, ಪೂಜೆ ಮಾಡಿ ಬೋಟ್ನ ಸ್ವಾಗತ ಮಾಡ್ಕೊಂಡಿದ್ರಿ, ಸೊ ಏನ್ ಹೇಳ್ತೀರಿ?
ವಿಸ್ತಾರ ಚಾನೆಲ್ ಅವರಿಗೆ ನಮಸ್ಕಾರಗಳು ಹಾಗೂ ಧನ್ಯವಾದಗಳು. ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ನಮಸ್ಕಾರಗಳು. ಹಾಗೆ ಇವತ್ತಿನ ಕಷ್ಟ ನಾಳೆ ಇರುವುದಿಲ್ಲ, ಅಂದರೆ ಬೋಟ್ ಸಹಾಯ ಮಾಡಿದ್ದೀರಿ, ಅದಕ್ಕೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಕಟ್ಟಡದ ವ್ಯವಸ್ಥೆಯನ್ನು ಮಾಡಿ ಎಂದು ಕೇಳುತ್ತೇನೆ.
ಇಷ್ಟು ಇಲ್ಲಿ ಹೇಳ್ತಿರ್ತಕ್ಕಂಥ ಮಾತು. ಇಲ್ಲಿ ಅವರೊಬ್ಬ ಅಜ್ಜಿ ಇದಾರೆ, ಅವ್ರನ್ನೂ ಮಾತಾಡ್ಸೋಣ. ಅಮ್ಮ, ಬೆಳಗ್ಗೆ ನೀವು ಹೋಗ್ತಾ ಇರ್ಲಿಲ್ಲ, ಸಾಕಷ್ಟು ತೊಂದರೆ ಒಳಗಿದ್ರಿ, ಸೊ ಈಗ ಬೋಟ್ ಬಂದಿದೆ, ಏನ್ ಹೇಳ್ತೀರಿ?
ಬೋಟುಗಳು ತಂದಕಾರ ನಮ್ಗೆ ಎಲ್ಲ ಸಹಾಯತೆ ಮಾಡ್ಯಾರ ರೀ. ಮತ್ತು ನಾವು ದಾಟ್ಯಾಡಕ್ಕೆ ನಮ್ಗೆ ಅನುಕೂಲ ಮಾಡ್ರಿ ಬಾಬಾ ಸಾಹೇಬರು. ಮುಂದೆ ಕ್ಯಾರ ನಾವು ಖುಷಿ ಆಗ್ಯಾವ್ರಿ. ಈಗ ಏನು ನಮ್ಗೆ ಹೆದರಿಕೆ ಇಲ್ರಿ. ಮುಂದೆ ನಮ್ಗೆ ಪಿರಿತ್ ಕಟ್ಕ್ಯಾರ ಕೊಡ್ರಿ, ನಾವು ಧನ್ಯ ಆದೇವ್ರಿ. ನಾವು ಖುಷಿ ಆಗ್ಯೇವು. ನಮ್ಮ ನಿಂಗಾಪುರ ಊರಿಗೆ ನಾವು ನಮ್ಮ ಹೊಲ ಪಲ ಆಚೆಗದಾವ್ರಿ. ನಾವು ದುಡ್ಕೋಕ ನಮ್ಗೆ ಹೆದರಿಕೆ ಬರತೈತ್ರಿ. ಈಗೇನು ಹೆದರಿಕೆ ಇಲ್ರಿ ನಮ್ಗೆ. ನಮಗೆಲ್ಲ ಧನ್ಯ ಮಾಡಿರಿ ನಮ್ಮ ಬಾಬಾ ಸಾಹೇಬ್ಗಳು ಅಂತ ನಾವು ನಮಸ್ಕಾರ ರೀ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.